ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೇವಿನಕೊಪ್ಪ ಗ್ರಾಮ ದೇವತೆಯ ನವರಾತ್ರಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಿನ್ನೆಯ ಸೋಮವಾರ ದಿನದಂದು ಬೇವಿನಕೊಪ್ಪ ಗ್ರಾಮದ ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಸಮಸ್ತ ಮುಸ್ಲಿಂ ಗುರು ಹಿರಿಯರು ಮತ್ತು ಯುವಕರಿಂದ ಸಮಸ್ತ ಗ್ರಾಮಕ್ಕೆ ಅನ್ನ ಪ್ರಸಾದವನ್ನ ನೆರವೇರಿಸಲಾಯಿತು. ಈ ವೇಳೆ ಬೇವಿನಕೊಪ್ಪ ಗ್ರಾಮದ ಸಮಸ್ತ ಗುರು ಹಿರಿಯರು ಮತ್ತು ಮುಸ್ಲಿಂ ಸಮುದಾಯದ ಸಮಸ್ತ ಗುರು ಹಿರಿಯರು, ಯುವಕರು ಭಾಗಿಯಾಗಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ.
ನಿಯಂತ್ರಣ ಮಾಡಕ್ ಹತ್ತಿದನು. ಪರಶಿವ ಎಲ್ಲಾರನು ಆಮಂತ್ರಣವನ್ನ ಬರಮಾಡಿಕೊಳ್ತಿರ್ತಾನ. ಈ ರೀತಿಯೊಳಗ ಅಲ್ಲಿ ಅವರ ದಾಸೋಹ ನಡೀತದ. ಇನ್ನು ಅವ್ರು ಊಟ ಮಾಡಿ ಹೋಗೋವ್ರಿಗೆ ಒಂದೊಂದು ಚಿನಿಗಳನ್ನ ಕೊಡ್ತಾರ ಅವರು. ಯಾವ್ದು ಕಟ್ಗಿ ಚಿನಿಗಳನ್ನ, ಅವೆಲ್ಲ ಬಂಗಾರ ಅದು ಅಂತೇಳಿ ಅವ್ರ ಇತಿಹಾಸದೊಳಗ ಬರ್ತದ. ಸಣ್ಣದೊಂದು ಕಾರ್ಯಕ್ರಮವನ್ನ ಮಾಡಿದಾರೆ ನಮ್ಮ ಈ ಧರ್ಮದ ನಮ್ಮೆಲ್ಲ ಬಾಂಧವರು. ಯಾಕಂದ್ರೆ ಅವರು ದಿನನಿತ್ಯ ಅದೊಂದು ಗುರು ಹಾಕಿ ಕೊಟ್ಟಿರ್ತಕ್ಕಂತ ಒಂದು ತಮ್ಮ ಧರ್ಮ, ತಮ್ಮದೇ ಆಗಿರ್ತಕ್ಕಂತ ಒಂದು ಧರ್ಮವನ್ನ ಪರಿಪಾಲನೆ ಮಾಡ್ತಕ್ಕಂಥವ್ರು ಅವರೇ. ಅವರವರ ಧರ್ಮಕ್ಕನುಗುಣವಾಗಿ ಅವರವ್ರು ಪರಿಪಾಲನೆ ಮಾಡ್ತಾರು, ನಮ್ಮ ಧರ್ಮಕ್ಕನುಗುಣವಾಗಿ ನಾವು ಮಾಡ್ತೇವೆ. ಇನ್ನೊಂದು ಅನ್ಯ ಪಂಥೀಯರು ಅವ್ರ ಧರ್ಮಕ್ಕನುಗುಣವಾಗಿ, ಎಲ್ಲರೂ ಒಟ್ಟಾರೆ ಹೋಗಿ ಕೂಡುವಂತ ಸ್ಥಾನ ಒಂದೇ ಅದ ಏನ್ರಿ. ಅದಕ್ಕಾಗಿ ಇಲ್ಲಿ ಯಾವ್ದು ಭಿನ್ನಾಭಿಪ್ರಾಯ ಇಲ್ದಂಗ ಇವತ್ತು ಅವರು ಒಂದು ಕಾರ್ಯಕ್ರಮವೇನೋ ಇಟ್ಕೊಂಡಿದಾರ, ಈ ಸನ್ಮಾನ ಮಾಡ್ಬೇಕು ಇವರಿಗೆ ಅಂತ ಹೇಳಿ ಆ ಸನ್ಮಾನವನ್ನ ಇಲ್ಲಿ ಒಂದು ಚೀಟಿ ಕೊಟ್ಟ್ಯಾರ ನನಗೆ ಬರದ. ಬಸವಂತಯ್ಯ ಸ್ವಾಮಿಗಳು ಚೌತ್ರಿ ಮಠ, ಇನ್ನ ಶಿವಾನಂದ ಸ್ವಾಮಿಗಳಿಗೆ, ನಮಗೂ ನಮ್ಮ ಹೆಸರು ಬರ್ತಾರೆ ಇದ್ರೊಳಗ. ಇನ್ನ ಗರ್ಜೂರಿನಿಂದ ಬಂದಿರತಕ್ಕಂತ ಜಂಗಮ ಮೂರ್ತಿಗಳು ಶಿವಯ್ಯ ಸ್ವಾಮಿಗಳಿಗೆ, ಇನ್ನು ನಮ್ಮ ಹಿರಯ್ಯ ಸ್ವಾಮಿಗಳಿಗೆ, ಈ ಅರಳಿಕಟ್ಟಿ ಅಜ್ಜಾಗ ಅಡಿಗೆ ಮಾಡುವಂತ ಅಜ್ಜ ಅವ್ರಿಗೆ, ಈ ಒಟ್ಟಾರೆ ಆರು ಮಂದಿಗೆ ಇವರು.
ಏನು ಸ್ವಲ್ಪ ಹಿಂದೆ ಬಾ.